ಸೌಜನ್ಯ ಎಂಬ ಅಪ್ರಾಪ್ತ ಬಾಲಕಿಯ ದೇವಸ್ಥಾನ ಕಟ್ಟಿದಾರ್ರಿ. ದೇವಸ್ಥಾನ ಕಟ್ಟಿ ಸೌಜನ್ಯರ ದೇವಸ್ಥಾನ ಕೊಟ್ಟು ಪೂಜಿಸ್ತಾ ಇದ್ದಾರೆ. ಅಂತಹ ಅಪ್ರಾಪ್ತ ಬಾಲಕಿಯನ್ನ, ಕಾಲೇಜಿಗೆ ಹೋಗಿ ಬರ್ತಾ ಇರುವಂತಹ ಅಪ್ರಾಪ್ತ ಬಾಲಕಿಯನ್ನ ಎಳೆದು ಹೋಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಗರ್ಭಗುಡಿಗೆ ಮಣ್ಣನ್ನ ತುಂಬಿ, ಮೂರಿಂಚು ಮಣ್ಣನ್ನ ತುಂಬಿ ಬರ್ಬರವಾಗಿ ಹತ್ಯೆ ಮಾಡಿದಂತಹ ಸೌಜನ್ಯರ ನ್ಯಾಯಕ್ಕೋಸ್ಕರವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಒಬ್ಬ ವಿಕೃತ ಕಾಮಿ ವಿದೇಶದಲ್ಲಿ ಔಸ್ಕೊಂಡು ಕೂತಿದ್ದಾನೆ. ಸಾವಿರಾರು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದಂತಹ ವಿಕೃತ ಕಾಮಿಗೆ ಅವರು ವಿಡಿಯೋ ಮಾಡ್ದ ಅಂತೇಳಿ ಈ ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಹಿಂದುತ್ವವನ್ನು ಪ್ರತಿಪಾದಿಸುವಂತಹ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳುವಂತ ಆರ್ ಅಶೋಕ್ ಅವರು ಒಬ್ಬ ವಿಕೃತ ಕಾಮಿಯ ವಿಡಿಯೋ ಬಂತು ಅಂದ ತಕ್ಷಣನೇ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಒಕ್ಕಲಿಗರನ್ನ ತುಳಿಯುವಂತಹ ಕೆಲಸ ಸರ್ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಹೇಳ್ತಾರಲ್ಲ. ಇಲ್ಲಿ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾ ಇರುವಂತಹ ಸೌಜನ್ಯ ಒಕ್ಕಲುತನ ಮಾಡುವಂತಹ ಒಕ್ಕಲಿಗರ ಕುಟುಂಬದಲ್ಲೇ ಹುಟ್ಟಿರುವುದು ಆರ್ ಅಶೋಕ್ ಅವರೇ. ಒಕ್ಕಲುತನ ಮಾಡಿ ಒಕ್ಕಲಿಗರಾಗಿ ಹುಟ್ಟಿರುವಂಥದ್ದು ಕುಸುಮಾವತಿ ಮತ್ತು ಅವರ ಕುಟುಂಬದವರು ಒಕ್ಕಲಿಗರೇ. ಇಲ್ಲಿ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ಸೌಜನ್ಯ ಕುಟುಂಬದವರು. ಆರ್ ಅಶೋಕ್ ಅವರೇ, ಒಬ್ಬ ವಿಕೃತ ಕಾಮಿ ಪ್ರಜ್ವಲ್ನಂತಹ ನೀಚನ ಬಗ್ಗೆ ನೀವು ಒಕ್ಕಲಿಗ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತೀರಲ್ಲ, ಇದೇ ಒಕ್ಕಲಿಗ ಸಮುದಾಯದ ಒಂದು ಅಪ್ರಾಪ್ತ ಬಾಲಕಿಯರನ್ನು ಇವತ್ತೇನು ಸಿ ಬಿ I court ಆದೇಶ ಕೊಟ್ಟಿದೆಯಲ್ಲ, ಏನ್ ಕೊಟ್ಟಿದೆ? ಸಂತೋಷ್ ರಾವ್ ನಿರಪರಾಧಿ, ಒಬ್ಬರು ಆರೋ ಅತ್ಯಾಚಾರ ಮಾಡಿಲ್ಲ, ಮೂರರಿಂದ ನಾಲ್ಕು ಜನ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ನಾಲ್ಕು ಜನ ಯಾರು ಅನ್ನೋ ಪ್ರಶ್ನೆಗೆ ಒಕ್ಕಲುತನದ ಕೌಸ ಕುಸುಮಾವತಿಯವರ ಕುಟುಂಬ ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ನಿಂತಿರುವವರು ಯಾರು? ಅವರ ಜೊತೆಯಲ್ಲಿ ನಿಂತಿರುವವರು ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಗಿರೀಶ್ ಮಟ್ಟಣ್ಣನವರು, ಇಂಥವರು, ಒಡನಾಡಿ ಸಂಸ್ಥೆಯವರು, ಇಂಥವರು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ಜಾತ್ಯತೀತವಾಗಿ ಸಮುದಾಯಗಳಲ್ಲದೆ ಧರ್ಮ ಧರ್ಮಗಳನ್ನೆಲ್ಲ ಸೇರಿಸಿಕೊಂಡು ಇಲ್ಲಿ ಕ್ರೈಸ್ತರಿದ್ದಾರೆ, ಮುಸಲ್ಮಾನರಿದ್ದಾರೆ, ಹಿಂದೂಗಳಿದ್ದಾರೆ, ಎಲ್ಲ ಜಾತಿಯವರು ಒಬ್ಬ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡಿ ದೆಹಲಿಯವರೆಗೂ ಹೋಗಿ ಬಂದ್ರಲ್ಲ. ಆರ್ ಅಶೋಕ್ ಅವರು ಪ್ರ ಪ್ರಜ್ವಲ್ ರೇವಣ್ಣ ಅವನ ಜಾತಿ ನಮ್ಮ ಒಕ್ಕಲಿಗರ ಜಾತಿಗೆ ಅವಮಾನ ಆಯಿತು ಅಂತ ಹೇಳ್ತೀರಲ್ಲ, ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಸ್ವಾಮಿ, ಯಾತಕ್ಕೆ ಕೊಡಿಸ್ತಾ ಇಲ್ಲ? ನೀವು ಅವತ್ತು ಸಚಿವರಾಗಿದ್ರಲ್ಲ, ನಿಮಗೆ ಗೊತ್ತೇ ಇಲ್ವಾ? ಸೌಜನ್ಯರ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮಗೆ ಗೊತ್ತೇ ಇಲ್ವಾ?
ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗರ ನಾಯಕ ಆಗ್ಬೇಕು ಅಂತಾರೆ. ಅಶ್ವಥ್ ನಾರಾಯಣ್ ಅವರು ಡಿ ಕೆ ಶಿವಕುಮಾರ್ ಒಕ್ಕಲಿಗರ ನಾಯಕತ್ವ ಆಗ್ಬೇಕು ಅಂತ ಹೊಡೆದಾಡ್ತಾ ಇದ್ದಾರೆ ಅಂತ ಅವರು ಆರೋಪ ಮಾಡ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ನಾವು ಒಕ್ಕಲಿಗರ ನಾಯಕ ಅಂತ ಹೇಳ್ಕೊಳ್ತಾರೆ. ಎಚ್ ಡಿ ದೇವೇಗೌಡರು ನಾವು ಒಕ್ಕಲಿಗರ ನಾಯಕ ಅಂತ ಹೇಳ್ತಾರೆ. ನಿಜಕ್ಕೂ ನಿಮ್ಮ AKSHARA MEDIA ಬಹಳ ಬೇಸರದಿಂದ ಹೇಳ್ತಾ ಇದೆ. ನಿಮ್ಮ AKSHARA MEDIA ಇವತ್ತು ಅಪ್ರಾಪ್ತ ಬಾಲಕಿಯರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳ ವಿರುದ್ಧ ನಿಂತಿದೆ. ಏನು ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳಿಗೆ ಧ್ವನಿ ಆಗ್ತಾ ಇದೆ. ನಾವು ಯಾಕೆ ವಿಚಾರ ಪ್ರಸ್ತಾಪ ಮಾಡಿದ್ವಿ ಅಂತಂದ್ರೆ, ಯಾಕೆ ವಿಚಾರ ಪ್ರಸ್ತಾಪ ಮಾಡ್ತೀನಿ, ನಿನ್ನೆ ಒಬ್ಬ ವಿರೋಧ ಪಕ್ಷದ ನಾಯಕ ಪ್ರಸ್ತಾಪ ಮಾಡಿದ್ದಕ್ಕೆ, ಒಕ್ಕಲಿಗರನ್ನ ತುಳಿತಾ ಇದ್ದಾರೆ ಅಂತ ಹೇಳಿದಿಕ್ಕೆ ನಮಗೆ ಚಕ್ಕಂತ ಮನ್ಸಿಗೆ ಬಂದಿದ್ದು ಸೌಜನ್ಯನು ಸಹ ಒಕ್ಕಲುತನದ ಹೆಣ್ಣು ಮಗಳೇ, ಅವ್ರಿಗೆ ಯಾಕೆ ನ್ಯಾಯ ಕೊಡಿಸೋದಕ್ಕೆ ಅವ್ರ ಜೊತೆಗೆ ನಿಂತ್ಕೊಳ್ಳಿಲ್ಲ. ಡಿ ಕೆ ಶಿವಕುಮಾರ್ ಅವರು ಚುನಾವಣೆಗೆ ಮುಂಚಿತವಾಗಿ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾರೆ, ಕುಸುಮಾವತಿಯವರ ಮನೆ ಮುಂದೆ ಹಾದು ಹೋಗ್ತಾರೆ. ತನ್ನ ಸಮುದಾಯದ ಮಗಳು ಕುಸುಮಾವತಿ ಅವರ ಮನೆಗೆ ಕುತ್ಕೊಂಡು ನಿನ್ಗೆ ಏನಾಗ್ಬೇಕು ಕೇಳಮ್ಮ ಅಂತೇಳಿ ಕೇಳಲೇ ಇಲ್ಲಲ್ಲ. ಚುನಾವಣೆ ಮುಗಿದ ನಂತರ ಸಿ ಎಂ ಅನ್ನ ಕರ್ಕೊಂಡು ಬರ್ತಾರೆ ಧರ್ಮಸ್ಥಳಕ್ಕೆ, ಮಂಜುನಾಥ ಸ್ವಾಮಿಯ ದರ್ಶನ ಪಡಿತಾರೆ. ಅಲ್ಲಿ ಏನಾಗಿದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ಏನಾಗಿದೆ, ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಅಕ್ವಿಟಲ್ ಕಮಿಟಿ ಏನು ಸಿ ಬಿ ಐ ಕೋರ್ಟ್ ಹೇಳಿತ್ತಲ್ಲ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತಿದೆ, ಇವತ್ತರೆಗೂ ಅಕ್ವಿಟಲ್ ಕಮಿಟಿ ರಚನೆ ಆಗಿಲ್ಲ. ಕೊನೆಯ ಪಕ್ಷ D C M C M ಅಲ್ಲಿದ್ರು, ಅಲ್ಲಿ ಏನು ಡಿ ಸಿ ಬಂದಿದ್ರು, ಜಿಲ್ಲಾಧಿಕಾರಿಗಳು, ಎಸ್ ಪಿ ಬಂದಿದ್ರು, ಡಿ ಐ ಜಿ ಬಂದಿದ್ರು, ಏನಾಗಿದೆ ಯಾಕೆ ರಚನೆ ಆಗಲಿಲ್ಲ ಅಂತ ಕೇಳ್ಬೋದಾಗಿತ್ತು, ಕೇಳಲಿಲ್ಲ ಅವರು. ಹೋರಾಟ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಬೇಕಾಗಿತ್ತು, ಕೇಳಲಿಲ್ಲ ಅವರು. ನೋಟ ಅಭಿಯಾನ ಯಾಕೆ ಮಾಡಿದ್ರು ಅಂತ ಕೇಳಬೇಕಾಗಿತ್ತು, ಕೇಳಲಿಲ್ಲ ಅವರು. ಮತ್ತೆ ಎಂತಹ ರಾಜ್ಯ ನಡೆಸ್ತಾರೆ ಅವರು, ಎಂತಹ ರಾಜ್ಯ ನಡೆಸ್ತಾರೆ ಅವರು. ಇಲ್ಲಿ ವಿಕೃತ ಕಾಮಿ ವಿದೇಶದಲ್ಲಿ ಅವಸ್ಕೊಂಡು ಕೂತಿದಾನಲ್ಲ, ಮೂವತ್ತೊಂದನೇ ತಾರೀಕಿಗೆ ಬರ್ತೀನಿ, ಮೂವತ್ತೊಂದನೇ ತಾರೀಕು ಅವರ ಆ ತಂದೆ ಹೇಳಿರ್ಬೇಕು, ಸಂಖ್ಯಾಶಾಸ್ತ್ರದ ಪ್ರಕಾರ ಏನೋ ಜ್ಯೋತಿಷಿಯನ್ನ ಕೇಳಿ ಮೂವತ್ತೊಂದನೇ ತಾರೀಕು ಹತ್ತುವರೆ ಕರೆಕ್ಟಾಗಿ ಬಾ ಮಗನೇ ಅಂತ ಹೇಳಿರ್ಬೇಕು. ಅದಕ್ಕೆ ಮೂವತ್ತೊಂದಕ್ಕೆ ಬರ್ತೀನಿ ಅನ್ನೋದನ್ನ ಇವತ್ತು ಆರ್ ಅಶೋಕ್ ಅವರು, ಕುಮಾರಸ್ವಾಮಿ ಅವರು, ಅಶ್ವಥ್ ನಾರಾಯಣ್ ಅವರು ಇವರೆಲ್ಲರೂ ಸಹ ಸ್ವಾಗತ ಮಾಡ್ತಾರಂತೆ. ಕಪ್ಪು ಗೆದ್ಕೊಂಬರಕ್ ಹೋಗಿದ್ರಲ್ಲ, ಕಪ್ಪು ಅಸಹ್ಯ ಆಗತ್ರಿ, ಅಸಹ್ಯ ಆಗುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ, ನಾವು ಯಾರಿಗೂ ಬೇಸರ ಮಾಡಬೇಕು ಅನ್ನೋದಿಲ್ಲ. ಆದರೆ ಒಬ್ಬ ವಿರೋಧ ಪಕ್ಷದ ನಾಯಕ ಹೇಳಿದಕ್ಕೆ ಇವತ್ತೇನು ಒಕ್ಕಲಿಗರ ನಾಯಕತ್ವಕ್ಕೋಸ್ಕರವಾಗಿ ನಡೀತಾ ಇರುವಂತಹ ಚರ್ಚೆಗಳ ವಿಚಾರದಲ್ಲಿ ಒಕ್ಕಲುತನದ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಈ ಏನು ರಾಜಕೀಯ ನಾಯಕರು ಜಾತಿಯನ್ನು ನಿಮ್ಮ ರಾಜಕಾರಣಕ್ಕೆ ಬಳಸ್ಕೊಳ್ತಾ ಇದ್ದಾರಲ್ಲ, ಅದೇ ರೀತಿ ಹೆಣ್ಣು ಮಗಳಾದಂಥ ಸೌಜನ್ಯ, ಒಕ್ಕಲುತನದ ಸೌಜನ್ಯಗೆ ನೀವು ನ್ಯಾಯ ಕೊಡಿಸ್ಬೇಕು.
ನಿಜಕ್ಕೂ ನಿಮ್ಗೆ ಆತ್ಮಸಾಕ್ಷಿ ಅನ್ನೋದಿದ್ದರೆ, ನಿಮಗೆ ನಿಜವಾದ ಆತ್ಮಸಾಕ್ಷಿ ಅನ್ನೋದಿದ್ರೆ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಹನ್ನೆರಡೂವರೆ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ, ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಕೈಯಲ್ಲಾದಂಥ ಸಹಕಾರನಾದ್ರೂ ಕೊಡಿ, ಸಹಕಾರ ಕೊಡಿ. ಒಂದು ಹಿಂದೂ ಹೆಣ್ಣುಮಗಳು, ನೀವು ಭಾರತೀಯ ಜನತಾ ಪಕ್ಷ ಹಿಂದುತ್ವ ಅಂತಿರಲ್ಲ, ಹಿಂದೂ ಮನೆಯ ಹೆಣ್ಣುಮಗಳು, ಒಕ್ಕಲುತನ ಮಾಡುವಂತಹ ಒಕ್ಕಲಿಗರ ಹೆಣ್ಣುಮಗಳು ಕುಸುಮಾವತಿ ಅವರು ಇವತ್ತು ಬೀದಿಗಿಳಿದು ನಮಗೆ ಮಗಳಿಗೆ ನ್ಯಾಯ ಕೊಡಿಸಿ, ಯಾರು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದರೆ ಅವರಿಗೆ ಶಿಕ್ಷೆ ಆಗ್ಬೇಕು, ಅವ್ರು ಯಾರಂತ ಗೊತ್ತಾಗ್ಬೇಕು ಅಂತೇಳಿ ಹೇಳ್ತಾ ಇದ್ದಾರಲ್ಲ. ಈ ವಿಕೃತ ಕಾಮಿಗಳು ವಿದೇಶದಲ್ಲಿ ಅವಸ್ಕೊಂಡು ಕೂತಿರೋ ತರ ಇಲ್ಲಿ ಈ ಭಾಗದಲ್ಲಿ ವಿಕೃತ ಕಾಮಿಗಳು ನೂರಾರು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿ ಇವತ್ತು ಷಂಡರಂತೆ ಏನ್ ವಿಕೃತ ಕಾಮಿ ಪ್ರಜ್ವಲಲ್ಲೆಲ್ಲ ಕೂತಿದಾರಲ್ಲ, ಅದೇ ರೀತಿ ಇಲ್ಲೂ ಸಹ ಕೂತಿದಾರಲ್ಲ. ಇಂತಹ ವಿಕೃತ ಕಾಮಿಗಳನ್ನ ಬಲಿ ಹಾಕಿ ಇವ್ರು ಯಾರು ಅಂತ ಕಂಡಿಡೀರಿ. ಸೌಜನ್ಯ ಎಂಬ ದೇವತೆ ಏನು ದೇವಸ್ಥಾನ ಕಟ್ಟಿದ್ರಲ್ಲ, ಆ ದೇವತೆ ಆತ್ಮಕ್ಕೆ ಶಾಂತಿ ಸಿಗ್ಲಿ. ನಿಜಕ್ಕೂ ಬಹಳ ಬೇಸರದ ಸಂಗತಿ. ಧ್ವನಿ ಎತ್ತಬೇಕಾದಂಥವರು ಎತ್ತುತ್ತಾ ಇಲ್ಲ. ಧ್ವನಿ ಬಳಸಬೇಕಾದಂತಹ ಪದಗಳನ್ನ ಯಾರೋ ಒಬ್ಬ ವಿಕೃತ ಕಾಮಿಗೆ ಪರವಾಗಿ ಬಳಸ್ಕೊಳ್ತಾರೆ. ಈ ದೇವತೆಯಂತಹ ದೇವಸ್ಥಾನ ಕಟ್ಟಿರುವಂತಹ ಸೌಜನ್ಯರ ಸೌಜನ್ಯರ ನ್ಯಾಯಕ್ಕೋಸ್ಕರ ಬಳಸ್ತಾ ಇಲ್ಲ. ನಿಜಕ್ಕೂ ನಾವು ಮನವಿ ಮಾಡ್ಕೊಳ್ತೇನೆ ಈ ಸಮುದಾಯಕ್ಕೆ, ಇಲ್ಲಿ ಒಕ್ಕಲುತನ ಒಕ್ಕಲುತನದ ಒಕ್ಕಲಿಗರ ಹೆಣ್ಣು ಮಗಳು ಸೌಜನ್ಯಗೆ ಅನ್ಯಾಯ ಆಗಿದೆ, ಈ ಕಡೆ ತಿರುಗಿ ನೋಡಿ. ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಈ ಕಡೆ ತಿರುಗಿ ನೋಡಿ. ಲಕ್ಷಾಂತರ ಜನ ಇವತ್ತು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ ಜಾತಿಯನ್ನು ಬಿಟ್ಟು. ನೀವು ಸಹ ಸಹಕಾರ ಕೊಡಿ. ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಅನ್ಯಾಯದ ವಿರುದ್ಧ ಇರುತ್ತೆ. ಸೌಜನ್ಯಗೆ ನ್ಯಾಯ ಸಿಗಬೇಕು, ಆ ವಿಕೃತ ಕಾಮಿಗಳು ಯಾರು ಅಂತ ಗೊತ್ತಾಗಬೇಕು, ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು, ಅವ್ರು ಯಾರು ಅಂತ ಗೊತ್ತಾಗಬೇಕು. ಕದ್ದು ಮುಚ್ಚಿ ಓಡಾಡ್ತಾ ಇದ್ದವರನ್ನ ಸಮಾಜದ ಮುಂದೆ ಇಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ರಲ್ಲ, ದಯಮಾಡಿ ಅವರಿಗೆ ಸಹಕಾರ ಕೊಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.